ಗಣೇಶ ಗೌರಿ ಗಣೇಶ ಹಬ್ಬ ನಮ್ಮ ಬೆಂಗಳೂರು ನಗರದಲ್ಲಿ ಎಲ್ಲ ಕಡೆ ಆಚರಿಸಂತೆ ಇಲ್ಲಿಯೂ ಕೂಡ ಸಂಭ್ರಮ ಸಡಗರದಿಂದ ಆಚರಿಸ್ತಾ ಇದ್ದಾರೆ. ಅದಕ್ಕಾಗಿ ನಾವು ಈಗಾಗಲೇ ಒಂದು ಮಂಡಳಿಯವರ ಮತ್ತು ಶಾಂತಿ ಸಭೆಯನ್ನು ಮಾನ್ಯ ಬಿ ಬಿ ಎಂ ಪಿ ಆಯುಕ್ತರ ಜೊತೆಯಲ್ಲಿ ಜಂಟಿಯಾಗಿ ಈಗಾಗಲೇ ಕೈಗೊಂಡಿದ್ದೇವೆ. ನಂತರದಲ್ಲಿ ಈ ಹಬ್ಬವನ್ನು ಆಚರಿಸುವಾಗ ಮಾಡಬೇಕಾಗಿರ್ತಕ್ಕಂಥ ಕೆಲವೊಂದು ಗೈಡ್ಲೈನ್ಸ್ ಅಂದರೆ ಡೂಸ್ ಆ್ಯಂಡ್ ಡೋಂಟ್ಸನ್ನು ಈಗ ಇಶ್ಯೂ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಕೆಲವೊಂದು ಅಂಶಗಳನ್ನು ನಾನು ತಮಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಪ್ರಮುಖವಾಗಿ ಇರ್ತಕ್ಕಂಥದ್ದು ಗಣೇಶ ಮೂರ್ತಿಯನ್ನು ಸಾರ್ವಜನಿಕ ಇದರಲ್ಲಿ ಪ್ರತಿಷ್ಠಾಪಿಸೋಕ್ಕಿಂತ ಮುಂಚೆ ಅವರು ಅನುಮತಿಗಳನ್ನು ಪಡೆ ಪಡೆದುಕೊಳ್ಬೇಕಾಗ್ತದೆ. ಎಸ್ಪೆಷಲಿ ಪಬ್ಲಿಕ್ ಪ್ಲೇಸ್ನಲ್ಲಿ ಇನ್ಸ್ಟಾಲ್ ಮಾಡುವಾಗ ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಮತ್ತು ವಾಹನ ಸವಾರರಿಗೆ ತೊಂದರೆ ಆಗದ ದೃಷ್ಟಿಯಲ್ಲಿ, ಸಂಚಾರಕ್ಕೆ ತೊಂದರೆ ಆಗದ ದೃಷ್ಟಿಯಲ್ಲಿ ಇವುಗಳನ್ನೆಲ್ಲ ಮಾಡಬೇಕಾಗ್ತದೆ. ಇದಕ್ಕಾಗಿ ಈಗಾಗಲೇ ಏಕಗವಾಕ್ಷಿ ಇದನ್ನು ಕೂಡ ಮಾಡಲಾಗಿದೆ ಬಿ ಬಿ ಎಂ ಪಿಯಿಂದ. ಅದ್ರ ಜೊತೆಗೆ ನಮ್ಮ ಇಲಾಖೆಯಿಂದಲೂ ಕೂಡ ಅಧಿಕಾರಿಗಳನ್ನು ಈ ಏಕಗವಾಕ್ಷಿಗೆ ನೋಡಲ್ ಆಫೀಸರ್ಗಳಾಗಿ ರಚಿಸಲಾಗಿದೆ. ಒಟ್ಟು ಅರವತ್ತ್ಮೂರು ಈ ರೀತಿಯ ಏಕಗವಾಕ್ಷಿ ಕೇಂದ್ರಗಳು ಬೆಂಗಳೂರು ನಗರದಲ್ಲಿ ಕಾರ್ಯಾಚರಿಸಲಿದ್ದಾವೆ. ಅಲ್ಲಿ ಅವರು ಅಪ್ಲೈ ಮಾಡಬೇಕಾಗ್ತದೆ. ಬಟ್ ಬಹುಮುಖ್ಯವಾಗಿರ್ತಕ್ಕಂಥದ್ದು ಪೊಲೀಸ್ ಇಲಾಖೆಯ ದೃಷ್ಟಿಯಿಂದ ಈ ಗಣೇಶ ಹಬ್ಬದ ನಿಮಿತ್ತ ಗಣೇಶ ವಿಗ್ರಹದ ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆಗೋಸ್ಕರ ಈ ಚಂದ ಎತ್ತಕ್ಕಂಥ ಒಂದು ಸಂಪ್ರದಾಯ ಇದೆ. ಆದರೆ ಇದು ವಾಲಂಟಿಯರಿಯಾಗಿರಬೇಕೇ ಹೊರತಾಗಿ ಬಲವಂತವಾಗಿ ಯಾರಲ್ಲಿಂದಾದರೂ ಈ ರೀತಿ ಚಂದ ವಸೂಲಿಯ ಒಂದು ಏನಾದರೂ ಪ್ರಯತ್ನ ನಡೆದಲ್ಲಿ ಅವರುಗಳ ಮೇಲೆ ನಾವು ತೀವ್ರ ಕ್ರಮ ಕೈಗೊಳ್ತೇವೆ. ಮತ್ತು ಸಾರ್ವಜನಿಕರು ಕೂಡ ಯಾರಾದರೂ ಈ ರೀತಿ ಬಲವಂತವಾಗಿ ಚಂದ ವಸೂಲಿಗೆ ಬಂದಲ್ಲಿ ಅದರ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆಗೆ, ಸ್ಥಳೀಯ ಪೊಲೀಸ್ ಠಾಣೆಗೆ ಅಥವಾ ಒನ್ ಒನ್ ಟೂಗೆ ಕರೆ ಮಾಡಿದಲ್ಲಿ ನಾವು ಅವರುಗಳ ಮೇಲೆ ಕ್ರಮವನ್ನು ತೆಗೆದುಕೊಳ್ತೇವೆ. ಇನ್ನು ಚಪ್ಪರ, ಶಾಮಿಯಾನ ಅವುಗಳನ್ನೆಲ್ಲ ಹಾಕಿಸಿದಾಗ ಮಹಾನಗರ ಪಾಲಿಕೆಯಿಂದ ಅನುಮತಿಯನ್ನು ಪಡೆಯಬೇಕಾಗ್ತದೆ. ಬೇರೆ ಬೇರೆ ಇಲಾಖೆಗಳಿಂದ ಎನ್ ಒ ಸಿಯನ್ನು ಪಡಿಬೇಕಾಗ್ತದೆ. ಫೈರ್ ಸರ್ವಿಸ್ ಇರ್ಬೋದು ಅಥವಾ ಬೇರೆ ಇಲಾಖೆಗಳಿರ್ಬೋದು, ಅವರಿಂದ ಎನ್ ಒ ಸಿಯನ್ನು ಪಡೆಯಬೇಕಾಗ್ತದೆ. ಮತ್ತು ಈ ಫ್ಲೆಕ್ಸ್ ಮತ್ತು ಈ ಬ್ಯಾನರ್ಗಳು, ಬೋರ್ಡ್ಗಳು ಏನಿದ್ದಾವೆ ಅದಕ್ಕೆ ಮಾನ್ಯ ಉಚ್ಚ ನ್ಯಾಯದ ಉಚ್ಚ ನ್ಯಾಯಾಲಯದ ನಿರ್ದೇಶನ ಏನಿದೆ ಅದಕ್ಕೆ ಅನುಗುಣವಾಗಿರಬೇಕು. ಜೊತೆಗೆ ಬಿ ಬಿ ಎಂ ಪಿಯವರು ಕೂಡ ಇದ್ರ ಬಗ್ಗೆ ಕೆಲವೊಂದು ಸೂಚನೆಗಳನ್ನು ಹೊರಡಿಸಿದ್ದಾರೆ. ಅದನ್ನು ಎಲ್ಲ ಈ ಗಣೇಶ ಮಂಡಳಿಯವರು ಪಾಲನೆ ಮಾಡಬೇಕಾಗ್ತದೆ. ಹಾಗೆಯೇ ಈ P O P O P ಗಣೇಶಗಳ ಬಗ್ಗೆಯೂ ಕೂಡ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಕೆಲವೊಂದು ನಿಬಂಧನೆಗಳನ್ನು ವಹಿಸಿದ್ದಾರೆ. ಅದನ್ನು ಕೂಡ ಎಲ್ಲ ಮಂಡಳಿಯವರು ಅಥವಾ ಎಲ್ಲ ಗಣೇಶ ಇಡ್ತಕ್ಕಂಥ ಎಲ್ಲ ಸಾರ್ವಜನಿಕರು ಅದನ್ನು ಗಮನಿಸಬೇಕಾಗ್ತದೆ. ಜೊತೆಗೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು, ಈ ಆಯೋಜಕರ ಪರವಾಗಿ ಅಟ್ಲೀಸ್ಟ್ ಒಂದು ಇಬ್ಬರು ವಾಲಂಟಿಯರ್ಸು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆ ಗಣೇಶ ಕೂರಿಸ್ತಕ್ಕಂತಹ ಸ್ಥಳದಲ್ಲಿ ಇರಬೇಕಾಗ್ತದೆ. ಜೊತೆಗೆ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಅಲ್ಲಿ ಅಳವಡಿಸ್ಕೊಳ್ಬೇಕಾಗ್ತದೆ. ಅಗ್ನಿಶಾಮಕ ಇದರ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಮತ್ತು ಯಾರು ಅಲ್ಲಿ ಇನ್ಚಾರ್ಜ್ ಇದ್ದಾರೆ ಅದರ ಒಂದು ಪದಾಧಿಕಾರಿಗಳ ವಿವರಗಳನ್ನು ಅಲ್ಲಿ ಡಿಸ್ಪ್ಲೇ ಮಾಡಬೇಕಾಗ್ತದೆ. ಮತ್ತು ಯಾವುದೇ ಫೈರ್ ಪ್ರಿಕಾಷನ್ ಸಾಕಷ್ಟು ತೆಗೆದುಕೊಳ್ಬೇಕಾಗ್ತದೆ. ಅಡುಗೆ ಮಾಡ್ತಕ್ಕಂಥ ಕಟ್ಟಿಗೆ, ಉರುವಲು, ಸೀಮೆ ಸೀಮೆಎಣ್ಣೆ ಇಂತಹ ಕಂಬಸ್ಟಿಬಲ್ ಐಟಮ್ಸನ್ನು ಅಲ್ಲಿ ಇಡಬಾರ್ದು ಅಂತ ಕೂಡ ನಾವು ಅಪೇಕ್ಷೆ ಪಡ್ತೇವೆ. ಮತ್ತು ಎಲೆಕ್ಟ್ರಿಸಿಟಿ ಬಗ್ಗೆ ಕೂಡ ಎಚ್ಚರ ವಹಿಸಬೇಕಾಗ್ತದೆ. ಬೆಸ್ಕಾಂನಿಂದ ಕೂಡ ನಿರಾಪೇಕ್ಷಣಾ ಪತ್ರವನ್ನು ಪಡೆಯಬೇಕಾಗ್ತದೆ. ಮನೋರಂಜನಾ ಕಾರ್ಯಕ್ರಮಗಳೇನಾದರೂ ವ್ಯವಸ್ಥೆ ಮಾಡಿದ್ರೆ ಅದಕ್ಕೂ ಕೂಡ ಪೂರ್ವ ಅನುಮತಿಯನ್ನು ಪಡೆಯಬೇಕಾಗ್ತದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದ ಹಾಗೆ ನೋಡ್ಕೊಳ್ಬೇಕಾಗ್ತದೆ. ಹಾಗೆಯೇ ಧ್ವನಿವರ್ಧಕಗಳ ಬಳಕೆಯ ಬಗ್ಗೆ ಈಗಾಗಲೇ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಮತ್ತು ಸಾಕಷ್ಟು ಸರ್ಕಾರದಿಂದ ಗೈಡ್ಲೈನ್ಸ್ ಇದ್ದಾವೆ. ಅದಕ್ಕೆ ಅನುಗುಣವಾಗಿ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಮಾತ್ರ ಧ್ವನಿವರ್ಧಕಗಳನ್ನು ಉಪಯೋಗಿಸಲಿಕ್ಕೆ ಅವಕಾಶ ಇದೆ. ಅದನ್ನು ಸ್ಟ್ರಿಕ್ಟಾಗಿ ಕಂಪಲ್ಸರಿಯಾಗಿ ಪಾಲನೆ ಮಾಡಬೇಕು ಅಂತ ಕೇಳ್ಕೊಳ್ತೇವೆ. ಮತ್ತು ಹಿರಿಯ ನಾಗರಿಕರಿಗೆ, ಶಾಲಾ ಮಕ್ಕಳಿಗೆ ಮತ್ತು ಇತರರಿಗೆ ತೊಂದರೆ ಆಗದ ರೀತಿಯಲ್ಲಿ ಧ್ವನಿವರ್ಧಕಗಳ ಒಂದು ನಾಯ್ಸ್ ಲೆವೆಲ್ ಅಥವಾ ಸೌಂಡ್ ಲೆವೆಲ್ ಏನಿದೆ ಅದನ್ನು ಇಟ್ಕೊಳ್ಬೇಕಾಗ್ತದೆ. ಮತ್ತು ಡಿ ಜೆ ಸಿಸ್ಟಮ್ಗಳನ್ನು ಉಪಯೋಗಿಸಲಿಕ್ಕೆ ಅನುಮತಿ ಇಲ್ಲ. ಮೆರವಣಿಗೆಗಳಲ್ಲಿರ್ಬೋದು ಅಥವಾ ಈ ಸ್ಥಳಗಳಲ್ಲಿ ಇರ್ಬೋದು. ಜೊತೆಗೆ ಈ ಮನೋರಂಜನಾ ಕಾರ್ಯಕ್ರಮಗಳಿದ್ದರೆ ಅವು ಕೂಡ ರಾತ್ರಿ ಹತ್ತು ಗಂಟೆಯ ಒಳಗಾಗಿ ಮುಕ್ತಾಯಗೊಳ್ಳಬೇಕಾಗ್ತದೆ. ಅದೇ ರೀತಿ ವಿಸರ್ಜನೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಈಗಾಗಲೇ ಯಾವುದು ಹಿಂದೆ ನಾವು ತೀರ್ಮಾನ ಮಾಡಿದ್ದೀವಿ ರೂಟ್ಗಳು, ಅದೇ ರೂಟ್ಗಳಲ್ಲಿ ಹೋಗಬೇಕಾಗ್ತದೆ. ಅದನ್ನು ಬಿಟ್ಟು ಬೇರೆ ಕಡೆಗಳಲ್ಲಿ ಅವರು ಡೈವರ್ಷನನ್ನು ಮಾಡಬಾರ್ದು ಮತ್ತು ಯಾವುದೇ ವಿವಾದಿತ ಸ್ಥಳಗಳ ಮೂಲಕ ಅಥವಾ ಪ್ರಾರ್ಥನಾ ಸ್ಥಳಗಳ ಮುಂದೆ ಹೋಗುವಾಗ ಎಚ್ಚರ ವಹಿಸಬೇಕಾಗ್ತದೆ. ಸಿಡಿಮದ್ದು ಮತ್ತು ಮೆರವಣಿಗೆ ಸಂಬಂಧದಲ್ಲಿ ಈ ಪಟಾಕಿಗಳನ್ನು ಸಿಡಿಸದೇ ಇರುವ ಹಾಗೆ ನೋಡ್ಕೋಬೇಕು. ಹಾಗೆಯೇ ಸ್ಥಳೀಯ ಪೊಲೀಸ್ ಠಾಣೆಯವರು ಮುಂಚೆನೇ ಆ ರೂಟನ್ನು ನಿರ್ಧಾರ ಮಾಡ್ತಾರೆ. ಅವರೊಂದಿಗೆ ಚರ್ಚೆ ಮಾಡಿ ಈ ರೂಟ್ಗಳನ್ನು ಅವರು ತೀರ್ಮಾನ ಮಾಡ್ಕೋಬೇಕು ಅಂತ ನಾವು ಕೇಳ್ಕೊಳ್ತೇವೆ. ಇದಿಷ್ಟು ಗೈಡ್ಲೈನ್ಸು ನಮ್ಮ ವತಿಯಿಂದ ಎಲ್ಲ ಸಾರ್ವಜನಿಕರಿಗೆ ಮತ್ತು ಮುಖ್ಯವಾಗಿ ಈ ಗಣೇಶ ಮಂಡಳಿಗಳಿಗೆ ನಾವು ನೀಡ್ತಾ ಇದ್ದೇವೆ. ಇದಕ್ಕೆ ಮೂರು ಪೂರ್ವದಲ್ಲಿ ಈಗಾಗಲೇ ಈ ಎಲ್ಲ ವಿಷಯಗಳು ಸಾರ್ವಜನಿಕರೊಂದಿಗೆ ಹಿಂದೆ ನಡೆದಿರ್ತಕ್ಕಂತಹ ಸಭೆಯಲ್ಲಿ ಈಗಾಗಲೇ ತೀರ್ಮಾನ ಆಗಿದ್ದಾವೆ. ಜೊತೆಗೆ ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇದೇ ರೀತಿಯ ನಿರ್ದೇಶನಗಳನ್ನು ನೀಡಲಾಗಿದೆ.